ಮಧೂರು ಕ್ಷೇತ್ರಕ್ಕೆ ಹಸಿರು ಹೊರೆಕಾಣಿಕೆ ಮೆರವಣಿಗೆಯಲ್ಲಿ ಮಹಿಳಾ ಕುಣಿತ ಭಜನೆ ಮೂಲಕ ದೇಗುಲಕ್ಕೆ ತಲುಪಲಿದೆ.
ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ಕ್ಷೇತ್ರದ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಮೂಡಪ್ಪ ಸೇವೆ ಉತ್ಸವದ ಸಿದ್ಧತೆಗಳು ಭರದಿಂದ ಸಾಗುತ್ತಿವೆ. ಮಾರ್ಚ್ ಇಪ್ಪತ್ತ ಆರರಂದು ಶ್ರೀ ಕ್ಷೇತ್ರದ ಮೂಲಸ್ಥಾನದಿಂದ ಮಧೂರಿನಲ್ಲಿರುವ ಕ್ಷೇತ್ರಕ್ಕೆ ಹಸಿರುವಾಣಿ ಹೊರಕಾಣಿಕೆ ಭವ್ಯ ಮೆರವಣಿಗೆಯೊಂದಿಗೆ ಕ್ಷೇತ್ರಕ್ಕೆ ತಲುಪಲಿದೆ. ಇದರ ಅಂಗವಾಗಿ ಮಧೂರು ಬ್ರಹ್ಮಕಲಶೋತ್ಸವ ಭಜನಾ ಸಮಿತಿ ನೇತೃತ್ವದಲ್ಲಿ ಸಾವಿರದ ಎಂಟು ಮಹಿಳೆಯರಿಂದ ಕುಣಿತ ಭಜನೆಯು ಮೆರವಣಿಗೆಯಲ್ಲಿ ಸಾಗಿ ಬರಲಿದ್ದು ಭಕ್ತ ಜನರ ಗಮನ ಸೆಳೆಯಲಿದೆ.
ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ಸನ್ನಿಧಿಯಲ್ಲಿ ಮಾರ್ಚ್ ಇಪ್ಪತ್ತಾರರಿಂದ ಏಪ್ರಿಲ್ ಏಳರ ತನಕ ಬ್ರಹ್ಮಕಲಶೋತ್ಸವವು ನಡೆಯಲಿದೆ. ಅದರ ಜೊತೆಯಲ್ಲಿ ಇಪ್ಪತ್ತಾರನೇ ತಾರೀಕಿನಂದು ಕನ್ಯಾನ ಸದಾಶಿವ ಶೆಟ್ಟಿ ಅವರು ದೇವಸ್ಥಾನಕ್ಕೆ ನಿರ್ಮಿಸಿದ ಮಹಾದ್ವಾರದ ಲೋಕಾರ್ಪಣೆಯು ಇಪ್ಪತ್ತಾರರಂದು ಬೆಳಿಗ್ಗೆ ಹತ್ತು ಗಂಟೆಗೆ ನೆರವೇರಲಿದೆ. ಅದರ ಜೊತೆಯಲ್ಲೇ ಅಲ್ಲಿ ಒಂದು ಅನಿವಾಸಿ ಭಾರತೀಯರು ಮಧೂರಿನವರು ಕೊಟ್ಟಂತಹ ಚಪ್ಪರದ ಲೋಕಾರ್ಪಣೆ ಇಪ್ಪತ್ತಾರು ಬೆಳಿಗ್ಗೆ ಇದೆ. ಇಪ್ಪತ್ತೇಳು ಮೊದಲುಗೊಂಡು ತಂತ್ರಿಗಳ ವ್ಯವಸ್ಥೆಯಲ್ಲಿ ಬ್ರಹ್ಮಕಲಶೋತ್ಸವದ ತಯಾರಿಗಳು ಮತ್ತು ಸಭಾ ಕಾರ್ಯಕ್ರಮಗಳು, ವಿಶಿಷ್ಟ ಅತಿಥಿಗಳು ಎಲ್ಲ ಬಂದು ಕಲಾ ಕಾರ್ಯಕ್ರಮಗಳು, ಯಕ್ಷಗಾನ ಮೊದಲಾದ ಎಲ್ಲ ಕಾರ್ಯಕ್ರಮಗಳೊಂದಿಗೆ ಏಳನೇ ತಾರೀಕಿನ ತನಕ ನಿರಂತರ ಈ ಕಾರ್ಯಕ್ರಮ ನಡೆಯಲಿದೆ. ಅದರ ಜೊತೆಯಲ್ಲೇ ಸಾಧಾರಣ ಒಂದು ಐನೂರು ಭಜನಾ ತಂಡಗಳು ಅಹೋರಾತ್ರಿ ಏಳನೇ ತಾರೀಕು ಬೆಳಿಗ್ಗೆ ಅಲ್ಲ ಇಪ್ಪತ್ತೇಳರಂದು ಬೆಳಿಗ್ಗೆಯಿಂದ ಏಳನೇ ತಾರೀಕು ಬೆಳಿಗ್ಗೆ ತನಕ ಭಜನೆಯನ್ನು ನೆರವೇರಿಸ್ತಾರೆ.
ಮಧೂರು ಶ್ರೀ ಮದನಂತೇಶ್ವರ ಕ್ಷೇತ್ರದಲ್ಲಿ ಮಾರ್ಚ್ ಇಪ್ಪತ್ತ ಏಳರಿಂದ ಆರಂಭಗೊಂಡು ಏಪ್ರಿಲ್ ಏಳರ ತನಕ ಬ್ರಹ್ಮಕಲಶಾಭಿಷೇಕ ಹಾಗೂ ಮೂಡಪ್ಪ ಸೇವೆಯು ನಾನಾ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ನಡೆಯಲಿದೆ. ಇದರ ಅಂಗವಾಗಿ ಹಸಿರುವಾಣಿ ಹೊರಕಾಣಿಕೆ ಮೆರವಣಿಗೆಯಲ್ಲಿ ಕುಣಿತ ಭಜನೆ ಸೇವೆಗಾಗಿ ಕಾಸರಗೋಡು ಜಿಲ್ಲೆಯ ಮಹಿಳೆಯರು ಈಗಾಗಲೇ ಕ್ಷೇತ್ರ ಪರಿಸರದಲ್ಲಿ ಭಜನಾ ಅಭ್ಯಾಸದಲ್ಲಿ ತೊಡಗಿದ್ದಾರೆ. ಕ್ಷೇತ್ರ ವ್ಯಾಪ್ತಿಯಲ್ಲಿ ದೂರದಲ್ಲಿರುವ ಮಹಿಳೆಯರು ಆನ್ಲೈನ್ ಮೂಲಕ ಅಭ್ಯಾಸ ನಿರತರಾಗಿದ್ದಾರೆ. ಜಿಲ್ಲೆಯಾದ್ಯಂತ ಆಸಕ್ತ ಮಹಿಳೆಯರನ್ನ ಭಾಗಿಯಾಗಿಸುವ ಸಲುವಾಗಿ ವಾಟ್ಸ್ಆಪ್ ಗ್ರೂಪ್ಗಳನ್ನು ರಚಿಸಲಾಗಿದ್ದು, ನಾನಾ ವಲಯಗಳಿಂದ ಮಹಿಳಾ ಭಜನಾ ತಂಡಗಳು ಹಾಗೂ ಆಸಕ್ತ ಮಹಿಳೆಯರು ಈಗಾಗಲೇ ಕುಣಿತ ಭಜನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಒಟ್ಟಿನಲ್ಲಿ ಮಧೂರು ಕ್ಷೇತ್ರದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಇತಿಹಾಸದ ಪುಟದಲ್ಲಿ ಅಚ್ಚಳಿಯದಂತೆ ಉಳಿಯಲಿದೆ.